ಕೇಳುತ್ತಾ ನೋಡುಗರಿಗೆ, ನೋಡುತ್ತಾ ಕೇಳುಗರಿಗೆ ಕಲ್ಪತರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅವರೆಕಾಯಿ ಪಲ್ಯ ಮಾಡುವ ವಿಧಾನ ನೋಡೋಣ ಬನ್ನಿ.
ಕಟ್ ಮಾಡಿದ ಅವರೆಕಾಯಿಯನ್ನು ನೀರಿನೊಂದಿಗೆ ಚೆನ್ನಾಗಿ ಕುದಿಸಬೇಕು.
ಒಂದು ಪಾತ್ರೆಯಲ್ಲಿ ಎಣ್ಣೆ ಇಟ್ಟಿದ್ದೇವೆ. ಕಾಯಿ ಕಾಯಿರೋ ಪಾತ್ರೆಯಲ್ಲಿಟ್ಟಿದೆ. ಇದಕ್ಕೆ ಎಣ್ಣೆ ಹಾಕೋಣ. ಸ್ವಲ್ಪ ಜೀರಿಗೆ ಹಾಕೋಣ, ಸಾಸಿವೆ, ಟೊಮೆಟೊ ಹಾಕೋಣ, ಈರುಳ್ಳಿ ಹಾಕೊಳ್ಳೋಣ. ಒಂದು ಈರುಳ್ಳಿ, ಒಂದು ಟೊಮೊಟೊ ಹಾಕಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚಿಟಿಕೆ ಅರಿಶಿನ ಹಾಕೊಳ್ಳೋಣ, ಸಾಂಬಾರು ಮಸಾಲೆ ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕೋಣ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅವರೆಕಾಯಿ ಚೆನ್ನಾಗಿ ಕುದಿಸಿ ಬಂದ್ಬಿಡೋಣ. ನಂತರ ಉಳಿದಂಥ ನೀರು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸಹ ಚೆನ್ನಾಗಿ ಮಿಕ್ಸ್ ಆಗೋಣ. ನೀರು ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ಳೋಣ. ಬೇಯಿಸಿ ಇಟ್ಟಂಥ ಅವರೆಕಾಯಿ, ಇದಕ್ಕೆ ಇನ್ನೊಂದು ಹೆಸರು ಕರೀತಾರೆ ಚಳ್ಳರಿಕಾಯಿ ಅಂತೇಳಿ. ಇದು ಆರೋಗ್ಯಕ್ಕೆ ಬಹಳ ಉತ್ತಮ. ಇದೇ ಕಾಲದಲ್ಲಿ ತುಂಬ ಹೇರಳವಾಗಿ ಸಿಗುತ್ತೆ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ. ಎಷ್ಟು ಖಾರ ತಿಂತೀರಿ ಅದರ ಮೇಲೆ ಖಾರ ಹಾಕ್ಕೋಬೋದು. ಮನೆಯಲ್ಲಿ ಪಾಪುಗಳು ಇರೋದ್ರಿಂದ ಕಡಿಮೆ ಖಾರ ತಿಂತಾರೆ. ನಾನು ಸ್ವಲ್ಪ ಈ ಸ್ಪೂನ್ ಎರಡು ಸ್ಪೂನು ಖಾರ ಹಾಕ್ಕೊಂಡಿದ್ದೇನೆ. ಚೂರೇ ಚೂರು ಅರ್ಧ ಅರ್ಧ ಚಿಟಿಕೆಯಷ್ಟು ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ನೋಡಿ, ಈಗಾಗಲೇ ಚೆನ್ನಾಗಿ ಕುದ್ದು ಬಟ್ಟಿ ಬಿಟ್ಟಿದೆ. ಇದರಲ್ಲಿ ಚಳ್ಳರಿಕಾಯಿ ಅಥವಾ ಅವರೆಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಚಳ್ಳರಿಕಾಯಿ ಕುದಿಸಿದಂಥ ನೀರು ಸುದಕ್ಕೆ ಚೆನ್ನಾಗಿ ಹೀರ್ಕೊಂಡು ಕುದ್ದು ಬಟ್ಟಿ ಬಿಟ್ಟಿದೆ. ಎಲ್ಲ ಕಲಿಸ್ದಾಗೆ ಈ ಥರವಾಗಿ ಕಾಣುತ್ತೆ. ಇದರಲ್ಲಿ ಕುದಿಸಿದಂಥ ನೀರು ಇನ್ನೂ ಸ್ವಲ್ಪ ಆ್ಯಡ್ ಮಾಡೋಣ. ಅಂದರೆ ಎರಡು ಕೂಡು ಬೆಂದಿದೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಅವರೆಕಾಯಿ ಕುದಿಸಿದ ನೀರು. ಈಗ ಒಂದು ಎರಡು ನಿಮಿಷ ಕುದಿಸಿ ತೆಗೆದುಬಿಡೋಣ. ಆಲ್ರೆಡಿ ಬೆಂದಿರ್ತೈತೆ ಇದು.
ಅವರೆಕಾಯಿ ಪಲ್ಯ ಸವಿಯಲು ಸಿದ್ಧ. ನೋಡಿ, ಮನೆಯಲ್ಲಿ ಮಾಡಿ ಕಮೆಂಟ್ ಮೂಲಕ ಮರೆಯಬೇಡಿ. ಬಾಯ್.